ಉತ್ತರ ಕನ್ನಡ ಜಿಲ್ಲಾ ಸಂಘಟನಾ ಒಕ್ಕೂಟ ಮತ್ತು ಸಾರ್ವಜನಿಕರ ಆಶ್ರಯದಲ್ಲಿ ಆಂಬ್ಯುಲೆನ್ಸ್ ಅಪಘಾತದಲ್ಲಿ ಮೃತರ ಕುಟುಂಬದ ತಲಾ ಒಬ್ಬೊಬ್ಬರಿಗೆ ಮೂವತ್ತು ಲಕ್ಷ ರೂಪಾಯಿ ಪರಿಹಾರ ಸರ್ಕಾರ ಕೂಡಲೇ ಘೋಷಣೆ ಮಾಡಬೇಕು ಮತ್ತು ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸ್ಥಾಪಿಸಬೇಕೆಂದು ಆಗ್ರಹಿಸಿ Honnavar ದಲ್ಲಿ ಶನಿವಾರ ಬೃಹತ್ ಪ್ರತಿಭಟನೆ ನಡೆಯಿತು.
ಎಲ್ಲಿಯವರೆಗೆ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಆಸ್ಪತ್ರೆ ಕೊಡಿಸಿ, ಆಸ್ಪತ್ರೆ ಕೊಡಿಸಿ, ಉತ್ತರ ಕನ್ನಡ ಜಿಲ್ಲೆಗೆ ಆಸ್ಪತ್ರೆ.
ಸಾರ್ವಜನಿಕರಿಂದ ಬೃಹತ್ ಪ್ರತಿಭಟನೆಗೆ ಹಿರಿಯ ನ್ಯಾಯವಾದಿ ಡಿಎ ಕಾಮತ್ ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಚಾಲನೆ ನೀಡಿದರು. ಟಿಪ್ಪರ್ ಹಾಲ್ನಿಂದ ಮಿನಿ ವಿಧಾನಸೌಧದ ಎದುರಿನ ತನಕ ಘೋಷಣೆಯನ್ನ ಕೂಗುತ್ತಾ ನೂರಾರು ಜನರು ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ನ್ಯಾಯವಾದಿ, ಹೋರಾಟ ಸಮಿತಿಯ ಪ್ರಮುಖ ಆರ್ಜಿ ನಾಯ್ಕ್ ಹೋರಾಟದ ಕಾರಣ ಮತ್ತು ಆಸ್ಪತ್ರೆ ಹೋರಾಟ ಬೇಕೇ ಬೇಕು ಮತ್ತು ಅಪಘಾತದಲ್ಲಿ ಮೃತರಾದವರಿಗೆ ಮೂವತ್ತು ಲಕ್ಷ ನೀಡುವಂತೆ ಆಗ್ರಹವನ್ನ ವ್ಯಕ್ತಪಡಿಸಿದರು.
ಜೀವದ ಉಳಿವಿಗಾಗಿ ಮಾಡತಕ್ಕಂಥ ಹೋರಾಟದಲ್ಲಿ ಎಲ್ಲ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವ ಎಲ್ಲ ಎಲ್ಲ ಸ್ವಾಮಿಗಳು ಚಾತುರ್ಮಾಸ ಕೂತಿದ್ದಾರೆ, ಎಲ್ಲರೂ ಕೂಡ ನಮಗೆ ಅದು ತಮ್ಮ ಬೆಂಬಲನ ಘೋಷಣೆ ಮಾಡಿದ್ದಾರೆ ಈಗಾಗಲೇ. ಹಾಗಾಗಿ ನಮಗೆ ನೂರಾನೆಯ ಬಲ ಬಂದಂಗಾಗಿ ನಮ್ಗೆ ಯಾವುದಕ್ಕೂ ನಾವು ಹೆದರುವಂತ ಅವಶ್ಯಕತೆ ಇಲ್ಲ. ಎರಡನೇದಾಗಿ ನಮ್ಮ bar association Honnavar, bar association Kumta, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವಕೀಲರ ಸಂಘದವರು ಕೂಡ ನಮ್ಗೆ ಸಹ ಬೆಂಬಲ ಘೋಷಣೆ ಮಾಡಿದ್ದಾರೆ, ನೆನಪಿರ್ಲಿ. ಜೊತೆಗೆ ದೂರದ ಕನ್ನಾಡಿ ಹಳ್ಳಿಯಲ್ಲಿ ಚಾತುರ್ಮಾಸ ಕುರಿತ ಬ್ರಹ್ಮಾನಂದ ಸ್ವಾಮಿಯವರು ಕೂಡ ಈಗ ಫೋನ್ ಫೋನ್ ಮುಖಾಂತರ ಜಾನೇಶ್ ಅವರಿಗೂ ಫೋನ್ ಮಾಡಿ ಹೇಳಿದ್ದಾರೆ, ನಾನು ಚಾತುರ್ಮಾಸದಲ್ಲಿ ಕೂತ್ಕಂತ ಸಮಯ ಸಂದರ್ಭ ಸಮಯ ಇದಾಗಿರೋದ್ರಿಂದ ನಮ್ಮ ನೇರವಾಗಿ ನಿಮ್ಮ ಹೋರಾಟದಲ್ಲಿ ಪಾಲ್ಗೊಳ್ಳೋಕೆ ಆಗ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ನಾವು ಪಾಲ್ಗೊಳ್ತೇನೆ, ನನ್ನ ಸಂಪೂರ್ಣ ಬೆಂಬಲ ಕೂಡ ಹೇಳಿದ್ದಾರೆ. ದಯವಿಟ್ಟು ನೀವು ನಿಮ್ಮ ಜಿಲ್ಲೆಯಲ್ಲಿ ಪೂರ್ತಿ ಹೋರಾಟನ ಮಾಡಿ ಬೆಂಗಳೂರು ಬನ್ನಿ, ಹಾಟ್ ಸೀಟ್ ಅಲ್ಲಿ ಮುಖ್ಯಮಂತ್ರಿಗಳನ್ನೇ ಕರಿತೇವೆ, ನೀವು ಕುತ್ಕೊಳ್ಳಿ, ಡಾಟಾ ಸಮೇತ ಬನ್ನಿ. ಅಲ್ಲಿ ಏನೇನ್ ಮಾಡಿ, ಯಾವ ಡಾಟಾ ಅಂದ್ರೆ ಎಕ್ಸ್ಟೆಂಟ್ ಆಫ್ ಡಾಟಾ ಅಲ್ಲ, ಇಲ್ಲಿವರೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನೇ ನೀವು ಮಾಡಿದಿರಿ ಅಂತಕ್ಕಂಥ ಒಂದು ಯಾವ್ದೇ ತೆಗೆದುಕೊಂಡು ಬನ್ನಿ. ಹಾಟ್ ಸೀಟ್ ಅಲ್ಲಿ ಮುಖ್ಯಮಂತ್ರಿಗಳನ್ನ ಸಂಬಂಧಪಟ್ಟಂತ ಒಂದು ಮಂತ್ರಿಗಳನ್ನ ಕುಳಿಸೋಣ, ಏನ್ ಉತ್ತರ ಕೊಡ್ತಾರೆ ಕೊಡ್ಲಿ, ಆ ಮೂಲಕ ನಿಮಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ನಾವು ಕೂಡ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ಕೂಡ ಬರುವ ದಿನಗಳಲ್ಲಿ ಅದು ಕೂಡ ಪ್ರಾರಂಭ ಆಗ್ತದೆ. ಆದ್ರೆ ಒಂದ್ ತಿಳ್ಕೊಳ್ಳಿ ಸ್ನೇಹಿತರೆ, ನಮ್ಮ ಈ ಪಕ್ಷಾತೀತವಾದ ಜಾತ್ಯತೀತವಾದ ಎಲ್ಲ ಸಂಘಟನೆಗಳಿಗೆ ಸೇರಿದಿರಿ, ನಾಳೆಯಿಂದ ಬಹುಶಃ ನಿಮ್ಮ ಸಂಘಟನೆ ಎಲ್ಲ ಹೊಡಿತಕ್ಕಂಥ ಹುನ್ನಾರ ಪ್ರಾರಂಭ ಆಗ್ತಾ ಇದೆ, ಮರಿಬೇಡಿ. ಇದು ನಾವು ಬಹುಶಃ ಯಾ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ನೋಡ್ತಾ ಬಂದಂತ ಒಂದು ಜ್ವಲಂತ ಸಾಕ್ಷಿ ಇದಕ್ಕೆ. ನೀವು ಬೇರೆ ಕಡೆಗೆ ಏನಾದ್ರೆ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷ ಘೋಷಣೆ ಮಾಡ್ತೀರಿ. ಉತ್ತರ ಕನ್ನಡ ಜಿಲ್ಲೆ ಆದ್ರೆ ಯಾರೋ ಮೊನ್ನೆ ಹೇಳಿದ್ರು, ನನಗೆ ಡೈರೆಕ್ಟ್ ಮಂದಿಯಲ್ಲಿ ಯಾರೋ ಹೇಳಿದ್ರು ಐದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ ಯಾರೋ ಪುಣ್ಯಾತ್ಮರು ಅಂತ ಹೇಳಿ ನಿನ್ನೆ ಬಂತ.
ನಿನ್ನೆ ರಾತ್ರಿ ಬಂತ ಐದು ಲಕ್ಷ ಅಂದ್ರೆ ಒಂದು ವಿಮಾನದಲ್ಲಿ ಸತ್ತವರಿಗೆ ಒಂದು ಕೋಟಿಗೂ ಮಂಜೂರು ಮಾಡ್ತೀರಿ. ನಮ್ಮದೆಲ್ಲ ತಪ್ಪಿನಿಂದ I R B ಅವರು ಮಾಡಿದಂತ ಒಂದು ನಿರ್ಲಕ್ಷ್ಯದಿಂದ ಆಕ್ಸಿಡೆಂಟ್ ಆಗಿ ಹೋದ್ರೆ ಐದು ಸಾವಿರ ಐದು ಲಕ್ಷ ರೂಪಾಯಿ ಘೋಷಣೆ ಮಾಡ್ತಾರೆ. ಈಗ ಬಡ ಜನರಿಗೆ ಜೀವಕ್ಕೆ ಬೆಲೆ ಇಲ್ವಾ? ನಿಮ್ಮಲ್ಲಿ ನಿಮ್ಮ ಲೆಕ್ಕ ಪ್ರಕಾರ ವಿಮಾನ ಮೇಲೆ ಹೋಗೋರಿಗೆ ಒಂದು ಕೋಟಿ ಅಂದ್ರೆ ಅವ್ರು ದೊಡ್ಡ ಜನ, ದುಡ್ಡಿದ್ದವರು. ನಾವು ಬಡವರು ನೋಡಿ. ಇವತ್ತು ನೀವೇನಾದ್ರೂ ಇಲ್ಲಿ ಬೆಳೆ ಬೆಳೀದೆ ಹೋದ್ರೆ, ನೀವೇನಾದ್ರೂ ಹಳ್ಳಿಯಲ್ಲಿ ನಿಮ್ಮ ಕೆಲಸ ನೀವು ಮಾಡದೆ ಹೋದ್ರೆ, ನಿಮ್ಮ ರಾಜಧಾನಿಯವರು ಡೆಲ್ಲಿಯವರು ಉಪವಾಸ ಬಿದ್ದು ಸಾಯ್ಬೇಕು. ಆದ್ರೆ ನಮಗೆ ಕೊಡುವಂತ ಪರಿಹಾರ ಮಾತ್ರ ಅದು ಬಹುಶಃ ಈ ನಮ್ಮ ಮಾನ್ಯ ಮಂತ್ರಿಗಳ ಅಥವಾ ದೊಡ್ಡ ದೊಡ್ಡ ಜನರ ಒಂದ್ ದಿನದ ಖರ್ಚಾಗುದಿಲ್ಲ. ಅದು ಒಂದ್ ದಿನದ ಖರ್ಚು, ಒಂದು ತಿಂಗಳದಲ್ಲ, ಒಂದ್ ದಿನದ ಖರ್ಚಾಗುದಿಲ್ಲ. ಅಂತ ಸಂದರ್ಭದಲ್ಲಿ ನೀವು ನಮ್ಗೆ ಘೋಷಣೆ ಮಾಡ್ತೀರಿ ಮೂವತ್ತು ಐದು ಲಕ್ಷ ಕೊಡ್ತೀವಿ ಅಂತ ಹೇಳಿ. ನಾವು ಈಗಾಗಲೇ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳೇ ಮಾನ್ಯ ಎಸ್ ಪಿ ಅವರಿಗೆ ನಾವು ವಿನಂತಿ ಮಾಡ್ಕೊಂಡಾಗಿದೆ. ಮೊದಲನೇದಾಗಿ ಆ ಒಂದು ಕೇಸಲ್ಲಿ ಪ್ರಾರಂಭ ಏನಾಗಿದೆ, ಅಲ್ಲಿ ಡ್ರೈವರ್ ನನ್ನ ಮೊದಲನೇ ಆರೋಪ ಮಾಡಿದ್ರೆ ನೀವು I R B ಅವ್ರನ್ನ ಎರಡನೇ ಆರೋಪಿ ಮಾಡಿ, ಜೊತೆಗೆ ಅವ್ರ ತಪ್ಪಿನಿಂದ, ಅವ್ರ ನಿರ್ಲಕ್ಷ್ಯದಿಂದ, ಅವ್ರ ಅವ್ಯವಸ್ಥೆಯಿಂದ ಆದ್ರಿಂದ I R B ಕಡೆಯಿಂದ ಸರ್ ನೀವು ಸರ್ಕಾರ ದುಡ್ಡು ಕೊಡಬೇಡಿ, ಸರ್ಕಾರ ದುಡ್ಡು ಯಾರ್ದು ನಾವೇ ಕೊಟ್ಟು ಟ್ಯಾಕ್ಸ್ ಅದು, ದಯವಿಟ್ಟು ಒಂದ್ ತಿಂಗಳು ಕಳೆಯಿದ್ದು ನೀವು ಪ್ರತಿಯೊಂದು ಪೈಸೆ ನೀವು ಕೊಡುವಂತ ಟ್ಯಾಕ್ಸ್ ಅದನ್ನು ನಮ್ಗೆ ವಾಪಸ್ ಕೊಡ್ತಿರೋದು ಅದು ಬೇಡ. I R B ಅವರೇನು ಬೇಕಾಯ್ದೆ ಸರಿಯಾಗಿ ವಸೂಲು ವಸೂಲು ಮಾಡ್ತಾ ಇದ್ದಾರೆ, ಅವರಿಂದ ಮೂವತ್ತು ಲಕ್ಷ ರೂಪಾಯಿ ಒಂದೊಂದು ಜೀವಕ್ಕೆ ಬೆಲೆ ಕೊಡಿ. ಆ ನಂತರ ಇನ್ನೊಂದು ಹೇಳ್ತಿದ್ದೇನೆ, I R B ಅವ್ರ ವಿರುದ್ಧನೂ ಕೂಡ ಒಂದು ಮಾಡೋದಿದೆ ನಾವು. ನೀವು I R B ಅವರೇ ಆರು ತಿಂಗಳ ಒಳಗಡೆ ಟೋಲ್ ಕಲೆಕ್ಟ್ ಮಾಡುವಂತ ಆರು ತಿಂಗಳ ಒಳಗಡೆ ನೀವು ಎಂಟೈರ್ ನಮ್ಮ ರಸ್ತೆಯನ್ನ ಸುವ್ಯವಸ್ಥೆ ಮಾಡ್ಬೇಕಾ ಕೊಡ್ಬೇಕಂತ ಇದೆ, ಜನರಿಗೆ ಬಿಟ್ಕೊಡ್ಬೇಕಂತ ಹೇಳಿ ಮಾಡಿದ್ರ? ಯಾರು ನಾವು ಮನವಿ ಕೊಟ್ಟಿಲ್ಲ ಹೇಳಿ? ಪೊಲೀಸರು ಮನವಿ ಕೊಟ್ಟಿಲ್ವಾ? ಡಿ ಸಿ ಅವ್ರು ಮನವಿ ಕೊಟ್ಟಿಲ್ವಾ? ಜಿಲ್ಲಾಡಳಿತ ಮನವಿ ಕೊಟ್ಟಿಲ್ವಾ? ಎ ಸಿ ಅವ್ರಿಗೆ ಮನವಿ ಮನವಿ ಕೊಟ್ಟಿಲ್ವಾ? ಏನಾಯ್ತು ನಮ್ಮ ಮನವಿ? ಏನ್ ಆಕ್ಷನ್ ಮಾಡಿದೆ ಹೇಳಿ ನನಗೆ. ನಾನು ಕುಮಟಾದಲ್ಲಿ ಒಂದು ಘಟನೆ ಆದಾಗ ನಮ್ಮ ಈಗ ಇಲ್ಲೇ ಇದ್ದಾರೆ ನಮ್ಮ ಪಿ ಎಸ್ ಆಗ ಆನಂದ್ ಮೂರ್ತಿ ಅವರು ಇದ್ರು, ರಿಕ್ವೆಸ್ಟ್ ಮಾಡಿದೆ, ಸರ್ ದಯವಿಟ್ಟು I R B ಅವ್ರನ್ನ ಎರಡನೇ ಪಾರ್ಟಿ ಮಾಡಿ ಒಂದು ಕೇಸ್ ಬುಕ್ ಮಾಡಿ ಅಂತ ಹೇಳಿ. ಪಾಪ ಅವ್ರೇನ್ ಮಾಡ್ತಾರೆ, ಮೇಲಿನ ಆದೇಶ ಬಂದ್ರೆ ಅವ್ರು ಕೈ ಕಟ್ಟಾಕಿದ್ದಾರೆ. ಈಗ ನಮ್ಮ ತಾಲೂಕಾ ಮಟ್ಟದ ಅಧಿಕಾರಿಗಳ ಕೈಯನ್ನು ಕಟ್ಟಾಕಿದ್ದಾರೆ. ಅದು ಜಿಲ್ಲಾ ಮಟ್ಟದ ಬರಬೇಕಿಲ್ಲ, ರಾಜ್ಯ ಮಟ್ಟದ ಬರಬೇಕು. ಯಾವ ಹೇಳಿಕೆ ಕೇಳಿಕೂ ದಯವಿಟ್ಟು ಬಗ್ಗಬೇಡಿ. ನಮ್ಮ ಈ ಸಂಘಟನೆಯನ್ನ ಹೊಡಿತಕ್ಕಂಥ ಯಾವ ಕೆಲಸ ಕೂಡ ಮಾಡಬೇಡಿ. ಇದು ನಿಮಗೆ ಒಂದು ಗೊತ್ತಾಗ್ತದೆ ಯಾಕಾಗಿ ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಕ್ಕಂಥದ್ದು. ಯಾವುದೇ ಕೆಲವರು ಆಮಿಷ ಕೊಡ್ಬೋದು, ಹೆದರಿಕೆ ಕೊಡ್ಬೋದು, ಬೇರೆ ಬೇರೆ ರೀತಿಯ ಪ್ರೆಷರ್ ಕೂಡ ಹಾಕ್ಬೋದು. ದಯವಿಟ್ಟು ಅದಕ್ಕೆ ಬಗ್ಗಬೇಡಿ. ಎಲ್ಲಿಯವರೆಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಗುದಿಲ್ವೋ ಅಲ್ಲಿವರೆಗೆ ಕೂಡ ನಮ್ಮ ಹೋರಾಟವನ್ನು ಮುಂದುವರಿಸಬೇಕು. ಬಂದಂತ ಎಲ್ಲ ಹಿರಿಯರಿಗೆ, ಎಲ್ಲ ಧುರೀಣರಿಗೆ, ಪಕ್ಷಾತೀತವಾದ ಎಲ್ಲ ನನ್ನ ಸ್ನೇಹಿತರಿಗೆ, ಹಿರಿಯರಿಗೆ, ನನ್ನ ತಾಯಂದಿರಿಗೆ ಎಲ್ಲರೂ ಕೂಡ ಇನ್ನೊಮ್ಮೆ ಮಗದೊಮ್ಮೆ ಸ್ವಾಗತ ಮಾಡ್ತಾ ಈ ಒಂದು ಹೋರಾಟ ನಿರಂತರವಾಗಿರ್ಲಿ. ಅದರ ಜೀವಂತಿಕೆಯಲ್ಲಿ ಇಡುವ ಇಡುವ ಇಡ ಇಟ್ಟುಕೊಂಡ ನಂತರ ನಾವು ನಮ್ಮ ಬೇಡಿಕೆ ಈಡೇರಿದ ನಂತರ ಇನ್ನೂ ಒಂದು ಹೋರಾಟ ಮಾಡಬೇಕಾದ ಮುಂದಿನ ದಿನದಲ್ಲಿ ಹೇಳ್ತೇವೆ. ಹಾಗಾಗಿ ಈ ಒಂದು ಆ ವ್ಯವಸ್ಥೆ ಆಗ್ಲೇಬೇಕು. ಸಚಿವರು ಕೂಡ ಒಂದು ಮಾತನ್ನು ಹೇಳ್ತಿದ್ದೇವೆ, ಈಗ ಏನು ವಿಷಯ ಕೇಳಿದ್ರು ಕೂಡ ನಮ್ಗೆ ಡಾಟಾ ಬೇಕು, ಎಷ್ಟು ರೋಗಿಗಳಿದ್ದಾರೆ ಬೇಕು, ಎಷ್ಟು ಎಲ್ಲ ಎಷ್ಟು ಅಪಘಾತಗಳಾಗಿದೆ ಬೇಕು ಅಂತ ಹೇಳ್ತಾರೆ. ನಿಮ್ಗೆ ಎಷ್ಟು ಬಲಿ ಬೇಕು ಇನ್ಮೇಲೆ? I R B ಅಂತ ಒಂದು ಜಮರೂಪಿ ಕಂಪನಿಯನ್ನು ಏನ್ ತಕೊಬಂದ್ರಿ ನೀವು, ಒಂದು ರಾಷ್ಟ್ರ ಮಟ್ಟದ ಒಂದು ಲೆವೆಲ್ಗೆ ಏನೋ ರಸ್ತೆ ಮಾಡ್ಬೇಕಾಗಿತ್ತು, ಆ ಒಂದು ಕ್ವಾಲಿಟಿಯ ರಸ್ತೆಯನ್ನ ಮಾಡದೆಯ, ಸರಿಯಾದ ರಸ್ತೆಯನ್ನ ಪೂರ್ತಿ ಮುಗಿಸದೆಯ ನೀವು ಏನು ಟೋಲನ್ನ ಕಲೆಕ್ಷನ್ ಮಾಡ್ತಾ ಇದ್ದೀರಿ, ನಿಮ್ಗೆ ಎಷ್ಟು ಬಲಿ ಬೇಕು ಹೇಳಿ? ಆರೋಗ್ಯ ಮಂತ್ರಿಗಳೇ ಏನ್ ಮಾಡ್ತಾ ಇದ್ದೀರಿ ನೀವು? ನಿಮ್ಮೂರಿಗೆ ನಿಮ್ಮ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಮಾತ್ರ ನೀವು ಆರೋಗ್ಯ ಸಚಿವರಲ್ಲ, ಇಡೀ ಕರ್ನಾಟಕಕ್ಕೆ ನೀವು ಮಂತ್ರಿಗಳು ಹೇಳ್ತಕ್ಕಂಥ ಮರಿಬೇಡಿ. ಹಾಗಾಗಿ ಇಡೀ ನನ್ನ ಉತ್ತರ ಕನ್ನಡ ಜಿಲ್ಲೆಯ ಸಂಘಟನೆಗಳೇನಿದ್ದಾವೆ, ಇವತ್ತು ಅನೇಕರು ಎಲ್ಲ ಸಂಘಟನೆಗಳ ಮುಖ ಮುಖಂಡರು ಏನು ಉಪವಾಸ ಕೂತ್ಕೊಂಡಿದ್ದಾರೆ. ಇನ್ನು ಅನೇಕ ಮುಖಂಡರುಗಳು, ಸಂಘಟನೆ ಮುಖಂಡರುಗಳು ಇಲ್ಲಿ ವೇದಿಕೆ ಎದುರಿಗಿದ್ದಾರೆ. ಇವರೆಲ್ಲರ ಪರವಾನಗಿಯಿಂದ, ಇವರೆಲ್ಲರ ಒಂದು ಉತ್ಸಾಹದ ಮೇಲೆ ಒಂದು ವಿಚಾರವನ್ನ ಆಳುವ ದೊರೆಗಳು, ನಾವು ಆಳುವ ದೊರೆಗಳು ಹೇಳ್ತೀವಿ, ನೀವು ನಮ್ಮ ಸೇವಕರಾಗಿರ್ಬೇಕಾಗಿತ್ತು. ಆದರೆ ಪರಿಸ್ಥಿತಿ ನಿರ್ಮಾಣದಿಂದ, ಪರಿಸ್ಥಿತಿಯ ಒಂದು ಪ್ರಕೋಪದಿಂದಾಗಿ ನೀವು ಆಳುವ ದೊರೆಗಳಾಗಿದ್ದೀರಿ. ಇವತ್ತು ನಾವು ಭಿಕ್ಷೆ ಬೇಡ್ತಕ್ಕಂಥ ಹಂತ ಹಂತಕ್ಕೆ ನಾವು ಇಳಿದಾಗಿದೆ. ಇನ್ನು ಮುಂದೆ ನೀವು ನಮ್ಮ ತ ಪರೀಕ್ಷೆನ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಕ್ಕೆ ಹೋಗಬೇಡಿ. Honnavar ದ ನಾಲ್ಕು ಜನ ಅಮಾಯಕರ ಪ್ರಾಣವನ್ನ ನೀವು ತೆಗೆದಿದ್ದೀರಿ. I R B ಯಮರೂಪಿ ಕಂಪನಿಯವರು, ನೀವು ಅದ ನಿಮ್ಮ ನಿರ್ಲಕ್ಷ್ಯತನದಿಂದ, ನಿಮ್ಮ ಕಾಮಗಾರಿಯ ಕಳಪೆ ಕಾಮಗಾರಿಗಳಿಂದ ನಮ್ಮ ಸಹೋದರರನ್ನ, ನನ್ನ ಸಹೋದರನ್ನ ಕಳ್ಕೊಂಡಿದ್ದೀವಿ. ನೀವು ಜನರ ಸಿಟ್ಟು ರಟ್ಟೆಗೆ ಬರೋಕ್ಕಿಂತ ಪೂರ್ವದಲ್ಲಿ ತಲಾ ಮೂವತ್ತು ಲಕ್ಷವನ್ನ ಅವ್ರ ಅವ್ರ ಫ್ಯಾಮಿಲಿ ಕೊಡಬೇಕು. ನೀವು ಕೊಟ್ಟಿಲ್ಲ ಅಂತಂದ್ರೆ ನಮಗೆ ನಿಮ್ಮ ಟೋಲನ್ನು ಏನು ಮಾಡ್ಬೇಕು ಗೊತ್ತು, ಅಥವಾ ನಿಮ್ಮ ರಸ್ತೆನ ಏನು ಮಾಡ್ಬೇಕು ಗೊತ್ತು. ದಯವಿಟ್ಟು ನೀವು ನಮಗೆ ಹೆದರ್ಸ್ತಾ ಇದ್ದೀರಿ. ಏನು ನಿಮ್ಮ ಮೇಲೆ ಕೇಸನ್ನು ಮಾಡ್ತೇವೆ, ಆರಕ್ಷಕರ ಮುಖಾಂತರ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ ಮಾಡಿ. ನೀವು ಎಲ್ಲಿವರೆಗೆ ನಮ್ಮ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯುವಕರು ಎದ್ರೆ, ಈಗೆಲ್ಲ ಕನ್ನಡ ಪರ ಸಂಘಟನೆಗಳು ಮೈ ಕೊಡಿ ನಿಂತ್ರೆ ನಿಮ್ಮ ಯಾವುದೇ ಸಬ್ ಜೈಲಾಗಲಿ, ಜೈಲಾಗಲಿ, ಪೊಲೀಸ್ ಸ್ಟೇಷನ್ ನಿಮ್ಮಲ್ಲಿ ಬಂದ್ ಮಾಡೋದು ಸಾಧ್ಯ ಹೇಳ್ತಕ್ಕಂಥ ಕೂಡ ನೆನ್ಪಿಟ್ಕೊಳ್ಳಿ. ಸಬೂಬುಗಳು ಬೇಡ. ದುಡ್ಡಿಲ್ಲ, ನೆರೆ ಪರಿಹಾರಕ್ಕೆ ದುಡ್ಡು ಬೇಕು, ಮತ್ತೊಂದು ದುಡ್ಡು ಬೇಕು, ವೈದ್ಯರಿಲ್ಲ, ಇಲ್ಲಿ ವೈದ್ಯರು ಯಾರು ಬರ್ತಾ ಇಲ್ಲ ಅಂತ ಹೇಳ್ತಕ್ಕಂಥ ಸಬೂಬನ್ನು ದಯವಿಟ್ಟು ನಿಲ್ಲಿಸಿ. ನಿಮ್ಗೆ ಇದನ್ನೆಲ್ಲ ಪ್ರೊವೈ ಉತ್ತರ ಕನ್ನಡ ಜಿಲ್ಲೆಗೆ ಪ್ರೊವೈಡ್ ಮಾಡೋಕ್ಕಾಗದೆ ಹೋದ್ರೆ ಯಾಕೆ ಆ ಕುರ್ಚಿ ಮೇಲೆ ಕುಂತ್ಕೊಂಡಿದ್ದೀರಿ ನೀವು? ನಮ್ಮ ಜನರ ಜ್ವಲಂತ ಸಮಸ್ಯೆನ ನೀವು ನಿಮಗೆ ಬಗೆಹರಿಸೋಕಾಗದೆ ಹೋದ್ರೆ ಯಾಕೆ ಆ ಕುರ್ಚಿ ಮೇಲೆ ಕುತ್ಕೊಂಡು ದಯವಿಟ್ಟು ಕೆಳಗಿಳಿರಿ. ಇನ್ನೂ ನಮ್ಮ ಪರೀಕ್ಷೆ ಮಾಡ್ತೀರಾ? ಆದ್ರೆ ಯುವಕರ ಯುವಕರ ತಾಳ್ಮೆನ ಪರೀಕ್ಷೆ ಮಾಡಕ್ ಹೋಗಬೇಡಿ. ಈ ಯುವಕರು ಮನಸ್ಸು ಮಾಡಿದ್ರೆ ನೀವು ಏನು ಸಂಸದರು ಅಥವಾ ಶಾಸಕರು, ನೀವು ಹುಲಿಗಳಲ್ಲ, ನಮ್ಮ ಹುಲಿಗಳು ಇಲ್ಲಿದ್ದಾರೆ, ನಿಜವಾದ ಹುಲಿಗಳು. ಅವ್ರೇನಾದ್ರೂ ಮನೆಯಿಂದ ಹೊರಗೆ ಬಿದ್ರು ಅಂತಂದ್ರೆ ನಿಮ್ಮ ನೀವು ನೀವು ಮನೆ ಹೋಗ್ಬೇಕಾಗ್ತದೆ, ಅವರೆಲ್ಲ ಅತಿಕ್ರಮಣ ಮಾಡ್ಬೇಕಾಗ್ತದೆ ಆ ಜಾಗನ ಅಂತ ಹೇಳ್ತಾ ಪರಿಹಾರ ಘೋಷಣೆ ಮಾಡಿದ್ರೆ ಹೇಳ್ತಕ್ಕಂಥ ವಾಟ್ಸಪ್ ಅಲ್ಲಿ ಬರ್ತಿದೆ. ಹೌದಲ್ಲ ಅಂತ ನನಗೆ ಗೊತ್ತಿಲ್ಲ. ಅದು ಆದ್ರೆ ಒಳ್ಳೇದು, ಇಲ್ಲ ಅಂತಂದ್ರೆ ಅವ್ರು ಕೊಡ್ಲಿ ಕೊಡದೆ ಹೋಗ್ಲಿ. I R B ಕಂಪನಿಯವರು ನೀವು ಮಾಡಿದಂತ ದುರಂತದಿಂದ, ನೀವು ಮಾಡಿದಂತ ಕಳಪೆ ಕಾಮಗಾರಿಯಿಂದ, ನಿಮ್ಮ ದಿವ್ಯ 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 ನಿರ್ಲಕ್ಷ್ಯದಿಂದ ನಾಲ್ಕು ಜನ ಪ್ರಾಣ ಕಳ್ಕೊಂಡವರಿಗೆ ತಲಾ ಒಬ್ಬೊಬ್ಬರಿಗೆ ಮೂವತ್ತು ಲಕ್ಷವನ್ನು ಕೊಡ್ಲೇಬೇಕಂತಕ್ಕಂಥ ಮನವಿಯೆಲ್ಲ ಆಗ್ರಹ ಮಾಡ್ತಿದ್ವಿ. ಇಲ್ಲಾಂದ್ರೆ ಮುಂದೆ ಹೋರಾಟಕ್ಕೆ ನೀವು ರೆಡಿಯಾಗಿರಿ. ಸಂಸದರಾಗಿರಬಹುದು, ಮಂತ್ರಿಗಳಾಗಿರಬಹುದು, ಅವರ ದಿವ್ಯ ನಿರ್ಲಕ್ಷ್ಯತನ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆ ಶಾಂತಿ ಪ್ರಿಯರು ಹೇಳ್ತಕ್ಕಂಥ ಒಂದೇ ಒಂದು ಹಣೆಪಟ್ಟಿಯಿಂದ ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಯೊಂದು ಸಮಸ್ಯೆಗೆ ಯುವಕರ ಅನೇಕ ಸಂಘಟನೆಗಳ ಹೋರಾಟದ ಮುಖಾಂತರ ಪ್ರ ಉತ್ತರಗಳನ್ನು ಕಂಡುಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಆದರೆ ನಮ್ಮ ಯುವಕರು ನಿಮಗೆ ಸರಿಯಾದ ಸಂದರ್ಭದಲ್ಲಿ ದಿಟ್ಟ ಉತ್ತರಗಳನ್ನು ಕೊಡೋದಕ್ಕೆ, ಆಳುವ ದೊರೆಗಳ ಕಿವಿರ ತೆರೋದ ತೆರೆಸೋದಕ್ಕೆ ತಯಾರಿದೆ ಹೇಳ್ತಕ್ಕಂಥದ್ದನ್ನು Honnavar ದ ಹೋರಾಟದ ಮುಖಾಂತರ ಪ್ರಾರಂಭ ಆಗಿದೆ. ಈ ಹೋರಾಟ ಬರೀ ಉತ್ತ Honnavar ದಲ್ಲಿ ಮಾತ್ರ ನಡೀತಾ ಇಲ್ಲ, ಇನ್ನು ಮುಂದೆ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಸಂಘಟನೆ ಮಾಡಾಗಿದೆ. ಅನೇಕ ಹೋರಾಟದ ಸಂಸ್ಥೆ ಸಂಘ ಸಂಸ್ಥೆಗಳು ಕೈಜೋಡಿಸ್ತಿದೆ. ಹಾಗಾಗಿ ಈ ನಮ್ಮ ನಮ್ಮ ಒಂದು ಮನವಿ ಏನಂತ ಹೇಳಿದ್ರೆ, ನೀವೇನಾದರೂ ಬರುವ ಸಾರ್ವತ್ರಿಕ ಚುನಾವಣೆ ಒಳಗಡೆ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಾದರೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ದುಡ್ಡಿಲ್ಲ ಹೇಳ್ತಕ್ಕಂಥ ನೆಪವನ್ನು ದಯವಿಟ್ಟು ಮಾಡಬೇಡಿ. ಇದು ಸ್ಪೆಷಲ್ ಕೇಸ್ ಅಂತ ಟ್ರೀಟ್ ಮಾಡಿ ದುಡ್ಡನ್ನ ಸಾವಿರಾರು ಕೋಟಿನೇ ಕೇಳ್ತಾ ಇಲ್ಲ, ಹದಿನೈದು ಇಪ್ಪತ್ತು ಸಾವಿರ ಕೋಟಿ ಕೇಳ್ತಾ ಇಲ್ಲ. ನಮಗೆ ಕನಿಷ್ಠ ಐದುನೂರಿಂದ ಆರುನೂರು ಕೋಟಿಯ ಒಳಗಡೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿರ್ಬೋದು ಅಥವಾ ಏಮ್ಸ್ ಮಾದರಿ ಹಾಸ್ಪಿಟಲ್ ಆಗಿರ್ಬೋದು ಅನ್ನು ಕೊಡಬೇಕು. ಒಂದನೇ ವೇಳೆ ನೀವು ನಮ್ಮ ಜಿಲ್ಲೆಯ ಯುವಕರ ತಾಳ್ಮೆಯನ್ನ ಪರೀಕ್ಷೆ ಮಾಡಕ್ಕೆ ಹೋದ ಹೋದ್ರೆ ಬಹುಶಃ ಪರಿಸ್ಥಿತಿ ನೆಟ್ಟಿಗಿರೋದಿಲ್ಲ. ಬರುವ ಸಾರ್ವತ್ರಿಕ ಚುನಾವಣೆ ಒಳಗಡೆ ನೀವೇನೋ ಘೋಷಣೆ ಮಾಡದೆ ಹೋದ್ರೆ ಎಲ್ಲ ಸಂಘಟನೆಗಳನ್ನ ವಿಶ್ವಾಸ ತೆಗೆದುಕೊಂಡು ಉತ್ತರ ಕನ್ನಡದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ತಾಲೂಕಿನಿಂದ ನಾವು ಸಾರ್ವತ್ರಿಕ ಚುನಾವಣೆಗೆ ಬಹಿಷ್ಕಾರ ಹಾಕ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಿದ್ದೇವೆ.
ಹಿರಿಯ ಸಾಹಿತಿ, ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಎನ್ಆರ್ ನಾಯ್ಕ್ ಮಾತನಾಡಿ, ಇಳಿ ವಯಸ್ಸಿನ ನನಗೇ ರಕ್ತ ಕುದಿಯುತ್ತಿದೆ, ಇನ್ನು ಯುವಕರ ರಕ್ತ ಕುದಿಯದಿರಲು ಸಾಧ್ಯವೇ ಎಂದರು. ಬಡವರಿಗೋಸ್ಕರ ಆಸ್ಪತ್ರೆ ಕಟ್ಟಿಸಿ ಮರಣ ಹೊಂದಿದವರಿಗೆ ಮೂವತ್ತು ಲಕ್ಷ ಪರಿಹಾರ ಕೇಳಿದ್ದೇ ಕಡಿಮೆ ಆಯಿತು. ಇಲ್ಲಿ ಸತ್ತ ಜೀವ ಪ್ರಧಾನಿ ಜೀವ ಒಂದೇ ಎಂದರು.
ಜನ ತಮ್ಮ ಜೀವವನ್ನ ಕಳ್ಕೊಂಡ್ರು. ಅವರ ಜೀವ ಉಳಿಸ್ಲಿಕ್ಕಾಗದೆ ನೆರೆ ಜಿಲ್ಲೆಗೆ ಹೋಗ್ತಕ್ಕಂಥ ಪರಿಸ್ಥಿತಿ ನಮಗೆ ಬಂತು. ಇನ್ನೂ ಎಚ್ಚರಾಗಿಲ್ಲ ನಾವು. ಈಗ ಸದ್ಯದಲ್ಲಿ ಸಾಮಾನ್ಯ ಒಂದು ಒಂದು ನನಗೆ ಬೇಜಾರ ಅಂತ ಹೇಳಿದ್ರೆ, ದೊಡ್ಡವರು ಸತ್ರೆ, ದೊಡ್ಡ ದೊಡ್ಡ ರಾಜಕಾರಣಿಗಳ ಸತ್ರೆ, ದೊಡ್ಡ ದೊಡ್ಡ ಪಾರ್ಟಿಯ ಲೀಡರ್ಸ್ಗಳು ಸತ್ರೆ ದೊಡ್ಡ ದೊಡ್ಡ ಕ್ರಾಂತಿ ಆಗ್ತದೆ. ಆದರೆ ಮೊನ್ನೆ ಸತ್ತಂತಹ ವ್ಯಕ್ತಿಗಳು ಸಾಮಾನ್ಯರು, ಸಾಮಾನ್ಯರಲ್ಲಿ ಸಾಮಾನ್ಯರು. ಅಂಥವರ ಸಲುವಾಗಿ ಎಷ್ಟು ಮಂದಿ ನೀವು ಕಣ್ಣೀರಿಟ್ಟಿ? ಬರೀ ಕಣ್ಣೀರಿಟ್ಟರೆ ಸಾಗದು. ನಿಮ್ಮ ಕೂಗು ನರಿಯ ಕೂಗಾಗಬಾರದು, ಸಿಂಹ ಗರ್ಜನೆ ಆಗಬೇಕು. ಆ ರೀತಿಯಲ್ಲಿ ನೀವು ಗರ್ಜಿಸಿದಲ್ಲಿ ಮಾತ್ರ ಆಳುವ ದೊರೆಗಳು ನಮ್ಮ ಕಡೆಗೆ ಗಮನ, ದೊರೆಗಳಲ್ಲ ಅವರಿಗೆ ದೊರೆ ಅಂತ. ನೀವು ಒಂದು ದೊಡ್ಡ ಬೇಜಾರು ಅಂತ ಹೇಳಿದ್ರೆ, ನಮ್ಮ ಜನಪ್ರತಿನಿಧಿಗಳನ್ನ ನಮ್ಮ ಸ್ವಾಮಿಗಳು, ನಮ್ಮ ರಾಜರು ಅಂತ ಹೇಳ್ತಾರೆ. ಅವ್ರು ರಾಜರಲ್ಲ, ಅವ್ರು ನಮ್ಮ ಸೇವಕರು. ಬಂದು ಕೆಲವೊಂದು ಸಂದರ್ಭದಲ್ಲಿ ಕೆಲವರು ರಾಜರ ಹಾಗೆ ವರ್ತಿಸ್ತಾರೆ. ಪ್ರಜಾಪ್ರಭುವಿಗೆ ಕೆನ್ನೆಯ ಮೇಲೆ ಹೊಡುವಂತಹ ಜನರು ನಮ್ಮಲ್ಲಿ ಇದ್ದಾರೆ. ಹಾಗೆಲ್ಲ ಮಾಡಬಾರ್ದು. ಪ್ರಜೆ ಪ್ರಭು ಎಂತಕ್ಕಂಥ ಒಂದು ಪ್ರಜ್ಞೆ ನಮ್ಮಲ್ಲಿ ಇರಬೇಕು. ಆ ಪ್ರಜ್ಞೆ ಕಳೆದುಕೊಂಡು ವರ್ತಿಸುವಂತಹ ವ್ಯಕ್ತಿ ಎಷ್ಟೇ ದೊಡ್ಡ ವ್ಯಕ್ತಿ ಆಗಲಿ, ಅವನ ಮೂತಿಗೆ ಇಕ್ಕಿ ಅವನನ್ನು ಸರಿದಾರಿಗೆ ತರ್ತಕ್ಕಂಥ ಸತ್ವ ನಮ್ಮಲ್ಲಿ ಇರಬೇಕು. ಈಗ ಸ್ಪೆಷಲ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಸಲುವಾಗಿ ನೀವೆಲ್ಲ ಹೋರಾಟ ನಡೆಸಿದ್ರು ಮೂವತ್ತು ಲಕ್ಷ ಅದು ಕಡಿಮೆನೇ ನನ್ನ ಲೆಕ್ಕದಲ್ಲಿ. ಯಾಕಂತ ಹೇಳಿದ್ರೆ ಅವರು ಸಾಮಾನ್ಯ ಜನ ಅಂತ ತಿಳ್ಕೊಳ್ಬೇಡಿ, ಬಡವರಾಗಿರಬಹುದು, ಅವರ ಜೀವಕ್ಕೆ ಮಹಾ ವ್ಯಕ್ತಿಗಳು ಅಥವಾ ಮಹಾ ರಾಜಕಾರಣಿಗಳ ಅಥವಾ ನಮ್ಮ ಮುಖ್ಯಮಂತ್ರಿಗಳೋ ಅಥವಾ ಪ್ರಧಾನಮಂತ್ರಿಗಳೋ ಅವರ ಜೀವಕ್ಕೆ ಎಷ್ಟು ಬೆಲೆ ಇದೆಯೋ ಅಷ್ಟೇ ಬೆಲೆ ಅವರ ಜೀವಕ್ಕೂ ಇದೆ ಎನ್ನುವುದನ್ನು ನಾವು ಮೂವತ್ತು ಲಕ್ಷ ಅಲ್ಲ, ಅದಕ್ಕೂ ಹೆಚ್ಚಿಗೆ ಇರಲಿ, ಅಷ್ಟಾದರೂ ಕೊಡಿ ಅವರಿಗೆ. ಅದರ ಜೊತೆಯಲ್ಲಿ ಹೋದ ಜೀವವನ್ನು ಮರಳಿ ತರಲಿಕ್ಕೆ ಆಗೋದಿಲ್ಲ.
ಈ ಸಂದರ್ಭದಲ್ಲಿ ನಾವು ಕೇಳೋದು ಏನನ್ನು ಮಹಾ ಮಹಾ ಸಂಗತಿಗಳನ್ನು ಕೇಳೋದಿಲ್ಲ. ಒಂದು ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಅನ್ನ ನಾವು ನಿಮ್ಮ ಹತ್ರ ಕೇಳ್ತಾ ಇದ್ದೇವೆ, ದೊಡ್ಡ ಇದೆ, ಅದು ಮಾಡ್ತೇವೆ. ಈಗ ಆಶ್ವಾಸನೆ ಕೊಟ್ಟಿದ್ದಾರೆ, ಬಹಳ ಸಂತೋಷ. ಯಾಕಂದ್ರೆ ನಮ್ಮ ಜನಪ್ರತಿನಿಧಿಗಳು ಸರಿಯಾಗಿ ಪ್ರತಿ ಪ್ರತಿಕ್ರಿಯಿಸಿದ್ದಾರೆ, ಅವ್ರ ಬಗ್ಗೆ ನಾನೇನು ಹೆಚ್ಚಿಗೆ ಮಾತಾಡೋದೆ. ಆದರೆ ಆ ಪ್ರತಿಕ್ರಿಯೆ ಕೇವಲ ಮಾತಾಗಿ ಉಳಿಯಬಾರದು. ಒಂದು ನಿಮ್ಗೆ ಹೇಳ್ತೇನೆ, ಈಗ ಇನ್ನು ಮೂರು ತಿಂಗಳು ನಾಲ್ಕು ತಿಂಗಳಲ್ಲೋ ಇಲೆಕ್ಷನ್ ಏನೋ ಬರ್ತದೆ. ಆ ಸಂದರ್ಭದಲ್ಲಿ ಅಷ್ಟರ ಒಳಗಡೆಯಲ್ಲಿ ನಮ್ಮ ಈ ಮಲ್ಟಿ ಸ್ಪೆಷಲ್ ಹಾಸ್ಪಿಟ್ಲು ಆಗಬೇಕು. ಆಗುವಂತೆ ಅವರು ಪ್ರಯತ್ನ ಮಾಡಿದ್ರೆ ಮಾತ್ರ ನೀವು ಸ್ವಲ್ಪ ಸುಮ್ಮನೆ ಉಳಿಯಬಹುದು. ವೀರ ವಿನಯಿಗಳಾಗಬೇಕು. ಈ ಮಾತನ್ನ ನೀವು ಗಮನಿಸಬೇಕು. ವೀರ ವಿನಯಿಗಳಾಗಬೇಕು, ವಿನಯ ಇರಬೇಕು. ಆ ವಿನಯದ ಜೊತೆಯಲ್ಲಿ ವೀರವೂ ಇರಬೇಕು. ನಮ್ಮಲ್ಲಿ ನಾವು ನಿಮ್ಮನ್ನೆಲ್ಲ ಕ್ಷಮಿಸ್ಬಿಡ್ತೇವೆ, ಆದ್ರೆ ಹೇಡಿಯ ಕ್ಷಮೆಗೆ ಬೆಲೆ ಇಲ್ಲ. ಬಾಹುಬಲಿ ಅಂತ ಮಹಾವೀರ, ಆ ವಿ ಆ ಬಾಹುಬಲಿಯಲ್ಲಿರ್ತಕ್ಕಂಥ ವೀರ ವಿನಯತೆ ನಮ್ಮಲ್ಲಿ ಬರಬೇಕು. ಯಾಕೆ ಇಷ್ಟೆಲ್ಲ ಉದ್ದ ಮಾತನ್ನ ಆಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆ ಎಪ್ಪತ್ತೈದು ವರ್ಷಗಳಿಂದ ಒಂದಲ್ಲ ಒಂದು ರೀತಿಯಾದಂತಹ ತೊಂದರೆಯನ್ನ ಅನುಭವಿಸ್ತಾ ಅನುಭವಿಸ್ತಾ ಕಣ್ಣೀರಿಡ್ತಾ ಸಹಿಸ್ಕೊಂಡು ಸಹಿಸ್ಕೊಂಡು ಸಹಿ ನಿಮ್ಮ ಮೈಯಲ್ಲಿ ಶಕ್ತಿ ಇರುವಲ್ಲಿವರೆಗೂ ನೀವು ಹೋರಾಟವನ್ನ ನಡೆಸಬೇಕು. ನಿಮ್ಮ ಹೋರಾಟ ಈ ರಾಷ್ಟ್ರವ್ಯಾಪಿ ಆಗಬೇಕು. ನಿಮಗೆ ನೆನಪಿದೆ, ಉತ್ತರ ಕನ್ನಡ ಜಿಲ್ಲೆ ಸ್ವಾತಂತ್ರ್ಯ ಈಗ ಎಪ್ಪತ್ತೈದು ವರ್ಷ ಈಗ ಸುವರ್ಣ ಮಹೋತ್ಸವವನ್ನು ಆಚರಿ ಸುವ ಇದು ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ ನಾವು ಎಪ್ಪತ್ತೈದನೇ ವರ್ಷ. ಸ್ವಾತಂತ್ರ್ಯ ಬರುವ ಕಾಲಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಜನ ಎಷ್ಟು ನೆತ್ತರ ಹರಿಸಿದ್ದಾರೆ. ನಾವೀಗ ಹೇಳ್ತಾ ಇದ್ದೇವೆ ಬುದ್ಧಿಜೀವಿಗಳಿಗೆ ಕೊರತೆ ಇಲ್ಲ, ಆದರೆ ಆ ಬುದ್ಧಿಜೀವಿಗಳಲ್ಲಿ ಒಂದು ರೀತಿಯಾದಂಥ ಒಕ್ಕಟ್ಟಿಲ್ಲ. ಒಬ್ಬರ ಕಾಲನ್ನ ಒಬ್ಬರು ಜಗ್ಗುವಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ಮುಖ್ಯ ಕಾರಣನೂ ಉಂಟು. ಯಾಕಂದ್ರೆ ಇಲ್ಲಿ ಇದ್ದವರಲ್ಲಿ ಬಹಳಷ್ಟು ಜನ ಬುದ್ಧಿವಂತರೇ. ಬುದ್ಧಿವಂತರಿದ್ದಾಗ ಅಲ್ಲಿ ನಾಯಕರು ಇರೋದಿಲ್ಲ, ಎಲ್ಲರೂ ನಾಯಕರೇ ಆಗಿರ್ತಾರೆ. ಅದು ಒಳ್ಳೆಯ ಸ ಒಳ್ಳೆಯ ವಿಚಾರವೇ. ಬಲಿಷ್ಠವಾಗಿರ್ತಕ್ಕಂಥ, ಸಾಹಸಿಗಳಿಂದ ಕೂಡಿರ್ತಕ್ಕಂಥ, ಬುದ್ಧಿಜೀವಿಗಳಿಂದ ಕೂಡಿರ್ತಕ್ಕಂಥ, ಇಡೀ ಕರ್ನಾಟಕಕ್ಕೆ ಅಗ್ರಮಾನ್ಯವಾಗಿ ನಿಲ್ತಕ್ಕಂಥ ಒಂದು ಯೋಗ್ಯತೆ ಇರತಕ್ಕಂಥ ಜಿಲ್ಲೆ ಇದು. ಒಂದು ಕಾಲಕ್ಕೆ ನಮ್ಮ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಬಂತು, ದಕ್ಷಿಣ ಕನ್ನಡವೂ ಬಂತು. ನಮ್ಮ ಕನ್ನಡ ಜಿಲ್ಲೆ ಇಡೀ ಕರ್ನಾಟಕಕ್ಕೆ ಸಾಮ್ರಾಜ್ಯವನ್ನು ಕೊಟ್ಟಿರ್ತಕ್ಕಂಥ ಮಹಾ ಸತ್ವಶಾಲಿಯಾಗಿರ್ತಕ್ಕಂಥ ಜಿಲ್ಲೆ ಇದು. ಮೀರ್ತಾ ಇದೆ, ಒಡಿತಾ ಇದೆ. ಅದು ಆಘಾತಕಾರಿ ಆಗಬಾರ್ದು, ಎಲ್ಲರನ್ನ ಕೊಚ್ಚಿಕೊಂಡು ಹೋಗಬಾರ್ದದು, ಎಲ್ಲರಿಗೂ ನೆಲೆಯನ್ನ ಕಲ್ಪಿಸಿಕೊಡುವಂತ ಆಗಬೇಕು. ಅದಕ್ಕಾಗಿ ಈಗ ಸಾಮಾನ್ಯವಾಗಿ ಎಲ್ಲಿ ಎಷ್ಟು ಯೋಜನೆಗಳು ಬಂದವು ಇಲ್ಲಿ ನಮ್ಮ ಜಿಲ್ಲೆಗೆ, ಎಷ್ಟು ಯೋಜನೆಗಳು ಬಂದವು. ಕಾಗದ ಕಾರ್ಖಾನೆಯಿಂದ ಹಿಡಿದುಕೊಂಡು ಬಂದು ಫ್ಯಾರೋ ಮ್ಯಾಂಗನೀಸ್ ಕಾರ್ಖಾನೆ ಬಂತು. ಆ ನಂತರ ಈಗ ನೆವಲ್ ಬೇಸ್, ರಾಷ್ಟ್ರಕ್ಕಾಗಿ ನಾವು ತ್ಯಾಗ ಮಾಡ್ಲಿಕ್ಕಾಗಿ ನೆವಲ್ ವಿಂಗ್ ಬಂದು ಅದು.
ಇದೇ ವೇಳೆ ಹೋರಾಟ ಸಂಘಟಿಸಿದ ಪ್ರಮುಖರು ಮಾತನಾಡಿದರು. ಮತ್ತೊಂದೆಡೆ ಉತ್ತರ ಕನ್ನಡ ಜಿಲ್ಲೆಗೆ ಎಐಎಂಎಸ್ ಮಾದರಿಯ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮಂಜೂರಿ ಸಲುವಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಶನಿವಾರ ಸಮಾನ ವಯಸ್ಕರು ಸೇರಿ ಪ್ರತಿಭಟನೆಯನ್ನ ನಡೆಸಿದ್ರು. ಉತ್ತರ ಕನ್ನಡ ಜಿಲ್ಲೆಯ ಮೂಲದವರು ಮತ್ತು ಉತ್ತರ ಕನ್ನಡ ಜಿಲ್ಲೆಯಿಂದ ಬೆಂಗಳೂರಿಗೆ ತೆರಳಿ ಸಮಾನ ಮನಸ್ಕರು ಮೌನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಬೆಳಿಗ್ಗೆ ಹತ್ತು ಗಂಟೆಯಿಂದ ಉತ್ತರ ಕನ್ನಡ ಜಿಲ್ಲೆಯ ಸುಮಾರು ಐದುನೂರಕ್ಕೂ ಹೆಚ್ಚು ಮಂದಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಸಾಮಾಜಿಕ ಚಿಂತಕ ಚಕ್ರವರ್ತಿ ಸೂಲಿಬೇಲೆ ಮಾತನಾಡಿ, ಸರ್ಕಾರದ ನಿಷ್ಕ್ರಿಯತೆ ಬಗ್ಗೆ ಅಸಮಾಧಾನವನ್ನ ಹೊರಹಾಕಿದ್ರು. ಇನ್ನು ಉತ್ತರ ಕನ್ನಡ ಹಿತಾಸಕ್ತಿ ಬಳಗದವರು ಪಾಲ್ಗೊಂಡಿದ್ದರು. ತದನಂತರ ಮುಖ್ಯಮಂತ್ರಿ ಗೃಹ ಕಚೇರಿ ಕೃಷ್ಣಾಗೆ ತೆರಳಿ ಮನವಿಯನ್ನ ಸಲ್ಲಿಸಲು ಮುಂದಾದರೂ ಮುಖ್ಯಮಂತ್ರಿ ಲಭ್ಯರಾಗದ ಕಾರಣ ಮುಖ್ಯಮಂತ್ರಿ ಕಾರ್ಯದರ್ಶಿ ಮಂಜುನಾಥ್ ಪ್ರಸಾದ್ಗೆ ಮನವಿಯನ್ನ ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ಸಾಹಿತಿಗಳು, ಕಲಾವಿದರು ಪಾಲ್ಗೊಂಡಿದ್ದರು.
ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಎಲ್ಲ ಸಮಾಜದ ಮುಖಂಡರು ಮತ್ತು ಎಲ್ಲ ಹೃದಯ ಶ್ರೀಮಂತರು ಮತ್ತು ಎಲ್ಲ ಈ ಜಿಲ್ಲೆಯ ಸಮಾನ ಮನಸ್ಕರೆಲ್ಲರೂ ಸೇರಿಕೊಂಡು ಈ ಒಂದು ಹೋರಾಟಕ್ಕೆ ಇಳಿದಿದ್ದೇವೆ. ಇದು ಆರಂಭ, ಇದು Honnavar ತಾಲೂಕಿನಿಂದ ಆರಂಭ ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟಕ್ಕೆ ಪ್ರತಿಯೊಬ್ಬ ಇಲ್ಲಿಯ ಸಮಾನ ಮನಸ್ಕರು ಎಲ್ಲರೂ ಕೂಡ ಇವತ್ತು ಸಾಥ್ ಕೊಟ್ಟಿದ್ದಾರೆ. ಈ ಒಂದು ಹೋರಾಟ ನಮ್ಮ ಜಿಲ್ಲೆಯಲ್ಲಿ ಒಂದು ಆ ಸುಸಜ್ಜಿತವಾದ ಆಸ್ಪತ್ರೆ ಬೇಕು ಎಂತಕ್ಕಂಥ ಹೋರಾಟ. ಇದು ದುರ್ದೈವ, ಈ ಒಂದು ಆಸ್ಪತ್ರೆ ಬೇಕು ಎಂತಕ್ಕಂಥ ಹೋರಾಟಕ್ಕೆ ನಾವು ಇಳಿದಿರೋದು ಇದು ನಮ್ಮ ದೌರ್ಭಾಗ್ಯ. ಯಾಕೆಂತಂದ್ರೆ ಇವತ್ತು ನಮ್ಮ ಜಿಲ್ಲೆಯನ್ನು ಆಳ್ತಾ ಇರ್ತಕ್ಕಂಥ ಅಯೋಗ್ಯರು ಅಂತಾನೆ ಕರಿಬೇಕಾಗ್ತದೆ. ದಯಮಾಡಿ ನಮಗೆ ನಮ್ಮನ್ನ ಕೆರಳಿಸಬೇಡಿ. ಯಾಕೆ ಅಂತಂದ್ರೆ ನಾವು ಈಗಾಗಲೇ ಹಲವಾರು ಬಾರಿ ಈ ಜಿಲ್ಲೆಯ ಜನರನ್ನ ಕಳ್ಕೊಂಡಿದ್ದೇವೆ, ನಮ್ಮವರನ್ನ ಕಳ್ಕೊಂಡಿದ್ದೇವೆ. ಹಾಗಾಗಿ ನಾವು ನೊಂದಿದ್ದೇವೆ. ದಯವಿಟ್ಟು ನಮ್ಮನ್ನ ಕೆರಳಿಸಬೇಡಿ, ನಮ್ಮ ಹೋರಾಟವನ್ನು ಹತ್ತಿಕ್ತಕ್ಕಂಥ ಪ್ರಯತ್ನ ಮಾಡಬೇಡಿ. ನಾವು ಕೇಳ್ತಾ ಇರ್ತಕ್ಕಂಥದ್ದು ನಮ್ಮ ಜಿಲ್ಲೆಗೆ ಒಂದು ಸುಸಜ್ಜಿತ ಆಸ್ಪತ್ರೆ ಕೊಡಿ, ನಮ್ಮವರನ್ನ ಉಳಿಸ್ಕೊಡಿ, ನಮ್ಮ ಜೀವವನ್ನು ಉಳಿಸಿ ಅಂತ ಭಿಕ್ಷೆ ಬೇಡ್ತಾ ಇದ್ದೇವೆ. ಆದ್ರೆ ಮುಂದೊಂದು ದಿನ ನೀವು ಕೂಡ ಭಿಕ್ಷೆ ಬೇಡಲಿಕ್ಕೆ ನಮ್ಮ ಜಿಲ್ಲೆಗೆ, ನಮ್ಮ ಮನೆ ಮನೆಗೆ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮನೆಗೆ ಬರಬೇಕಾಗ್ತದೆ. ಅವತ್ತು ಪ್ರತಿಯೊಬ್ಬ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮಹಿಳೆಯರ ಕೈಯಲ್ಲಿ ಪೊರಕೆಗಳಿರ್ತವೆ ಅಂತ ಹೇಳ್ತೇನೆ ಈ ಒಂದು ಸಂದರ್ಭದಲ್ಲಿ. ಯಾಕೆಂತಂದ್ರೆ ನಮ್ಮ ಜಿಲ್ಲೆಗೆ ಆಸ್ಪತ್ರೆ ಇಲ್ದಿದ್ಮೇಲೆ ನೀವೇ ಹಾಕಿರಿ ನಮಗೆ. ಹಾ ಹಾಗಾಗಿ ದಯವಿಟ್ಟು ನಮ್ಮನ್ನು ಕೆರಳಿಸಬೇಡಿ. ಈ ಒಂದು ಹೋರಾಟಕ್ಕೆ ಯಶಸ್ಸು ಸಿಗಲೇಬೇಕು. ಇದು ಆರಂಭವಾಗಿದೆ. ನೆಕ್ಸ್ಟ್ ನಾವು ಕುಮಟಾದಲ್ಲಿ ಮಾಡ್ತೇವೆ. ಪ್ರತಿಯೊಂದು ತಾಲೂಕಲ್ಲೂ ಈಗಾಗಲೇ ಸಭೆಯನ್ನು ನಡೆಸಿದ್ದೇವೆ. ಎಲ್ಲ ಮುಖಂಡರು, ಎಲ್ಲ ಸಮಾಜದ ಬಾಂಧವರು ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ಎಲ್ಲ ಬೆಂಬಲ ಕೂಡ ನಮಗೆ ಸಿಕ್ಕಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಲ್ಲಿಯ ಉತ್ತರ ಕನ್ನಡದಲ್ಲಿ ಬರ್ತಕ್ಕಂಥ ಮುಂಬರುವ ಚುನಾವಣೆಯ ಬಹಿಷ್ ಬಹಿಷ್ಕಾರವನ್ನು ಹಾಕ್ಲಿಕ್ಕೆ ಕೂಡ ನಾವೆಲ್ಲ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೇವೆ. ಒಂದು ಐದು ಗಂಟೆವರೆಗೂ ಕೂಡ ಉಪವಾಸವನ್ನು ಕುಳ್ತಾ ಇದ್ದೇವೆ. ನೀರನ್ನು ಕೂಡ ಕುಡಿ ಕುಡಿತ್ ಕುಡಿತಾ ಇಲ್ಲ ನಾವು. ಹಾಗಾಗಿ ನಮ್ಮ ಇಲ್ಲಿ ಯಾರ ಯಾರಿಗೆ ನಮ್ಮ ಅನಾರೋಗ್ಯದ ಕಾರಣ ಬಂದ್ರೆ ಅಥವಾ ನಮ್ಮ ಜೀವಕ್ಕೆ ಏನಾದರೂ ಅಪಾಯ ಆದ್ರೆ ಇಲ್ಲಿಯ ಸ್ಥಳೀಯ ಆಡಳಿತ ವ್ಯವಸ್ಥೆ ಮತ್ತು ಜಿಲ್ಲಾಡಳಿತ ಮತ್ತು ಇಲ್ಲಿಯ ರಾಜಕಾರಣಿಗಳೇ ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೂವತ್ತು ಲಕ್ಷ ಘೋಷಣೆ ಮಾಡಬೇಕು ಅಂತಕ್ಕಂಥ ನಮ್ಮ ಒಂದು ಆಗ್ರಹಕ್ಕೆ ನೀವೇನಾದರೂ ಒಪ್ಪದೇ ಹೋದ್ರೆ ಅಥವಾ ಆ ಕುಟುಂಬಕ್ಕೆ, ಆ ಅನಾಥರಾದ ಮಕ್ಕಳ ಭವಿಷ್ಯಕ್ಕೆ ನೀವೇನಾದರೂ ಆ ಭವಿಷ್ಯ ಕಟ್ಟಿಕೊಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಕೂಡ ಅನುಭವಿಸ್ತೀರಿ ಅಂತಕ್ಕಂಥ ದಿಟ್ಟ ಉತ್ತರವನ್ನು ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: Dry needling for trigger points and sports training, stroke, neurodevelopment, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, Honnavar, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.